ಹಾಯ್, ಹಲೋ, ನಮಸ್ಕಾರ. Welcome back to my channel. ಸೌಭಾಗ್ಯವತಿಯ ಸ್ತ್ರೀಯ ಲಕ್ಷಣಗಳು. ಪತಿವ್ರತ ಧರ್ಮವನ್ನು ಪಾಲಿಸುವುದು ಸೌಭಾಗ್ಯವತಿ ಸ್ತ್ರೀಯ ಲಕ್ಷಣ. ಮುಂಜಾನೆ ಮತ್ತು ಸಂಜೆ ದೇವರ ಪೂಜೆ, ದೀಪ ಹಚ್ಚುವುದು, ಅಗರಬತ್ತಿ ಹಚ್ಚುವುದು, ಪೂಜೆ ಪಾಠ ಮಾಡುವುದು ಒಳ್ಳೆಯ ಸ್ತ್ರೀಯ ಲಕ್ಷಣ. ಅವಳ ಧ್ವನಿಯಲ್ಲಿ ಮಧುರತೆ ಇರಬೇಕು. ಯಾರೊಂದಿಗೂ ಜೋರು ದನಿಯಲ್ಲಿ ಮಾತನಾಡಬಾರದು. ಎಲ್ಲರೊಂದಿಗೆ ಸ್ನೇಹದಿಂದ ಮಾತನಾಡಬೇಕು. ಯಾವ ಹೆಣ್ಣು ತನುಕ್ಕಿಂತ ಮನದಿಂದ ಸುಂದರವಾಗಿರುತ್ತಾಳೋ, ಬೇರೆಯವರ ಬಗ್ಗೆ ಕೆಟ್ಟದ್ದನ್ನು ಬಯಸುವುದಿಲ್ಲವೋ ಅವಳು ಒಳ್ಳೆಯ ಸ್ತ್ರೀ. ಆಸ್ತಿಕ ಭಾವನೆಯಿಂದ ಇರುವವಳು, ಕ್ಷಮಾಗುಣವನ್ನು ಹೊಂದಿದವಳು, ಬುದ್ಧಿವಂತೆ, ತನ್ನ ಕರ್ತವ್ಯವನ್ನು ಪೂರ್ತಿ ನಿಷ್ಠೆಯಿಂದ ಪಾಲಿಸುವ ಸ್ತ್ರೀ ಲಕ್ಷ್ಮೀ ಸ್ವರೂಪಳಾಗಿರುತ್ತಾಳೆ. ಬೇರೆಯವರ ದುಃಖದಲ್ಲಿ ತಾನು ಭಾಗಿಯಾಗುವವಳು, ತನ್ನ ಸಾಮರ್ಥ್ಯಕ್ಕೆ ತಕ್ಕಂತೆ ಅವರ ದುಃಖ ದೂರ ಮಾಡಲು ಸಹಾಯ ಮಾಡುವವಳು, ಬೇರೆಯವರ ದುಃಖ ಕಂಡು ಸಂತೋಷ ಪಡೆದವಳು ಒಳ್ಳೆಯ ಸ್ತ್ರೀ. ಪ್ರತಿದಿನ ಸ್ನಾನ ಮಾಡಿ ಸ್ವಚ್ಛವಾದ ಉಡುಗೆ ಧರಿಸಿ ಅಡುಗೆ ಮನೆ ಪ್ರವೇಶಿಸುವವಳು ಸೌಭಾಗ್ಯವತಿ ಸ್ತ್ರೀ. ಮನೆಗೆ ಬಂದ ಅತಿಥಿಗಳನ್ನು ಸ್ವಾಗತ ಸತ್ಕಾರ ಮಾಡುವವಳು. ಮನೆಯಲ್ಲಿ ಭೇದ ಭಾವ ಮಾಡದೆ ಎಲ್ಲರಿಗೂ ಒಂದೇ ಸಮಾನ ಊಟ ಬಡಿಸುವವಳು ಒಳ್ಳೆಯ ಸ್ತ್ರೀ. ಯಾವಾಗಲೂ ಧರ್ಮ ಮತ್ತು ನೀತಿ ಮಾರ್ಗದಲ್ಲಿ ಹೋಗಿ ಪರಿವಾರ ಸದಸ್ಯರನ್ನು ಇದೇ ದಾರಿಯಲ್ಲಿ ನಡೆಯಲು ಪ್ರೇರೇಪಿಸುವವಳು ಸೌಭಾಗ್ಯವತಿ ಸ್ತ್ರೀಯಾಗಿರುತ್ತಾಳೆ. ಪ್ರಿಯ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ. ನಿಮ್ಮ ಲೈಕ್, ಶೇರ್, ಕಮೆಂಟ್ ನನಗೆ ನೂರಾರು ವಿಡಿಯೋ ಮಾಡಲು ಪ್ರೇರೇಪಿಸುತ್ತದೆ. ನಿಮ್ಮ ಬೆಂಬಲಕ್ಕೆ ನಾನು ಸದಾ ಚಿರಋಣಿ. ಇನ್ನೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಜೈ ಶ್ರೀ ಕೃಷ್ಣ.